ಹಣದಕ್ಕಿಂತಲೂ ಮುಖ್ಯ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಪಶ್ಚಿಮ ಘಟ್ಟ ಏನಿದೆ, ಋತುಮಾನಗಳನ್ನು ಬದಲಾಯಿಸಿ ಇವತ್ತೇನು ಮಳೆ ಬರ್ತಾ ಇದೆ, ಆ ಮಳೆ ಬರುವಂಗೆ ಮಾಡುವಂಥ ಒಂದು ಅವರಲ್ಲಿ ಆ ಶಕ್ತಿ ಪಶ್ಚಿಮ ಘಟ್ಟಕ್ಕೆ ಇದೆ. ಹೀಗಾಗಿ ಅದರ ಸಂರಕ್ಷಣೆ ಆಗಬೇಕು. ಪಶ್ಚಿಮ ಘಟ್ಟದಿಂದಲೇ ಇವತ್ತು ಎಲ್ಲ ನದಿಗಳು, ನಮ್ಮ ರಾಜ್ಯದಲ್ಲಿ ಏನು ನದಿಗಳಿದ್ದಾವೆ, ಆ ನದಿಗಳೇ ನೀರು ಹರಿಯುವಂಥದ್ದು ಆ ಒಂದು ಪ್ರದೇಶದಿಂದ. ಆಗಾಗ ನದಿಗಳ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು, ಜನರಲ್ಲಿ ಇದರ ಬಗ್ಗೆ ಅರಿವು ಮೂಡಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಅತ್ಯಂತ ಕಡಿಮೆ ಇವತ್ತು ಒಂದು ಮನೆಗೆ 2 ರೂಪಾಯಿ 3 ರೂಪಾಯಿ ಅಂದರೆ ಒಂದು ದಿವಸಕ್ಕೆ 10 ಪೈಸೆ ಆಗುತ್ತೆ. ಒಂದು ದಿವಸಕ್ಕೆ ಒಂದು ಪರಿವಾರಕ್ಕೆ 10 ಪೈಸೆ, ಅದು ಶುದ್ಧ ಕುಡಿಯುವ ನೀರಿಗಾಗಿ ಮತ್ತು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕಾಗಿ. ಇದು ಒಂದು ಪ್ರಸ್ತಾವನೆ ಇದೆ ಅರಣ್ಯ ಪರಿಸರ ಇಲಾಖೆದು. ಈ ಪ್ರಸ್ತಾವನೆ ಬಗ್ಗೆ ಚರ್ಚೆ ಆಗ್ತದೆ, ಜನಾಭಿಪ್ರಾಯ ನೋಡ್ತೀವಿ. ಜನಾಭಿಪ್ರಾಯದ ಆಧಾರದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತಿಮವಾದಂಥ ತೀರ್ಮಾನವನ್ನು ತೆಗೆದುಕೊಳ್ತೇವೆ.
ಸರ್ಕಾರದ ಬಳಿ ದುಡ್ಡಿಲ್ವಾ ಸರ್? ಜನರಿಂದ ಸೆಸ್ಸನ್ನು ವಸೂಲಿ ಮಾಡ್ಕೊಳ್ಳೋ ಹೋಗ್ತೀರಾ?
ಅರಣ್ಯ ಅಭಿವೃದ್ಧಿ ಮಾಡಲಿಕ್ಕೆ
ನೋಡಿ, ನೀವು ಅರ್ಥ ಮಾಡಿಕೊಂಡಿಲ್ಲ. ನಾನು ಹೇಳಿದೆ, ಇವತ್ತು ಯಾರು ಶುದ್ಧ ಕುಡಿಯೋ ನೀರು ಕುಡಿತಾರೆ ಅವರಿಗೆ ಪ್ರಕೃತಿ ಬಗ್ಗೆ ಪರಿಸರದ ಬಗ್ಗೆ ಮಿತವಾಗಿ ನೀರು ಬಳಸಬೇಕು. ಇವತ್ತು ನೀರು ವ್ಯಯ ಮಾಡಬಾರ್ದು. ಇದು ಜೀವಜಲ, ನೀರು ಅಂದರೆ ಜೀವಜಲ, ನೀರಿಗಾಗಿ ಯುದ್ಧ ಆಗ್ತದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ ಸ್ವಲ್ಪ ಮಟ್ಟಿಗೆ ದಿನಕ್ಕೆ 10 ಪೈಸೆ ಒಂದು ಪರಿವಾರಕ್ಕೆ ನಾವು ಇವತ್ತು ಸೆಸ್ ಹಾಕಬೇಕು ಅಂತ ಹೇಳಿದರೆ ನನ್ನ ಪ್ರಕಾರ ಅದೇನು ಯಾರಿಗೂ ಹೊರೆ ಆಗೋದಿಲ್ಲ. ಆದಾಗ್ಯೂ ಒಂದು ವೇಳೆ ಜನಾಭಿಪ್ರಾಯ ಬೇಡ ಅಂತ ಹೇಳಿದರೆ ಅದಕ್ಕೆ ನಾವೇನು ಇನ್ಸಿಸ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ.
ಸರ್, ಈಗ ಪಶ್ಚಿಮ ಘಟ್ಟಕ್ಕೆ
Thank you.
ಅರಣ್ಯವನ್ನ ಮತ್ತು ಪರಿಸರವನ್ನು ನಾಶ ಮಾಡ್ತಿರೋರಿಗೆ ನೀವು ಡಬಲ್ ಹಾಕಿ ತ್ರಿಬಲ್ ಹಾಕಿ ಪೆನಾಲ್ಟಿ ಹಾಕ್ಬಿಟ್ಟು ವಸೂಲ್ ಮಾಡಿ, ಜನಗಳಿಗೆ ಯಾಕೆ ಹಾಕ್ಬೇಕು?
ಸಾಕಷ್ಟು ಇಂಡಸ್ಟ್ರಿಗಳಿದಾವಲ್ಲ
ಅವರಿಗೂ ಮಾಡ್ತೀವಿ, ಅವರಿಗೂ ನಾನು ಅದಕ್ಕೆ ಹೇಳಿದೆ, ಇದು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಪ್ರಸ್ತಾವನೆ ಇದೆ ಅಂತ.
ಮೊದ್ಲು ಅದನ್ನ ಮಾಡಿ ಅಲ್ಲ ಸರ್, ಮೊದ್ಲು ಅದನ್ನ ಮಾಡಿ ಜನರು
ಅರ್ಥ ಆಯ್ತಾ?
ದುಡ್ಡು ಹಾಕಿದ್ರೆ ಜಾಗೃತಿ ಮೂಡುತ್ತಾ ಅಂತ ಸರ್?
Thank you.
ಅದು ಫೈನ್ ಥರ ಆಗಲ್ವಾ ಸರ್?
ನೋಡಿ, ಭಾಳಷ್ಟು ಜನರಿಗೆ, ಮಕ್ಕಳಿಗೆ, ಭಾಳಷ್ಟು ಜನರಿಗೆ, ಪಟ್ಟಣದಲ್ಲಿ ಇದ್ದವರಿಗೆ ಇದ್ರ ಬಗ್ಗೆ ಅರಿವಿಲ್ಲ, ಗಮನ ಇಲ್ಲ.
ಸರ್, ವಿಧಾನಸೌಧದಲ್ಲಿ ಲೀಟ್ರ್ ಗಟ್ಟಲೆ ನೀರು ಹೋಗ್ತೈತೆ ಸರ್, ಹಳ್ಳಿ ಬಿಟ್ಬಿಡಿ.
ಪಶ್ಚಿಮ ಘಟ್ಟಕ್ಕೆ ಅಪಾಯ
ನೋಡಿ,
ವಿಧಾನಸೌಧದಲ್ಲಿ ನೀರು ಹೋಗೋದನ್ನ ರಕ್ಷಣೆ
ಇರೋದು ಇಂಡಸ್ಟ್ರಿಗಳಲ್ಲ
ಹೌದು,
ಮಾಡೋಕ್ಕಾಗ್ತಿಲ್ಲ ಸರ್.
ಸರ್.
ಎಲ್ಲೋ ಯಾರೋ ಒಬ್ಬರು ತಪ್ಪು ಮಾಡ್ತಾರೆ ಅಂತ ಹೇಳಿ ಇವತ್ತು ಆ ಇಲಾಖೆನೇ ಕ್ಲೋಸ್ ಮಾಡ್ಲಿಕ್ಕೆ ಬರುತ್ತಾ?
ಅಲ್ಲ, ಪಶ್ಚಿಮ ಘಟ್ಟಕ್ಕೆ ಅಪಾಯ ಇರೋದು ಇಂಡಸ್ಟ್ರಿಗಳು.
ಇವತ್ತು
ಅಲ್ಲಿ ಸಾಕಷ್ಟು ಪಶ್ಚಿಮ ಘಟ್ಟದ ತಪ್ಪಲೆಲ್ಲ ಇಂಡಸ್ಟ್ರಿಗಳಿದಾವೆ.
ಪಶ್ಚಿಮ ಘಟ್ಟ ಸಂರಕ್ಷಣೆ ಮಾಡಲಿಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. Thank you.